ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನೋಡಿ ಈ ಸಲ ನಮಗೆ ಮುಂಗಾರು ಮಳೆ ಸ್ವಲ್ಪ ಬೇಗ ಆಗಿದ್ದಕ್ಕೆ ರೈತರಿಗೆ ಬೆಳೆಯೋದಕ್ಕೆ ತುಂಬ ಈಸಿ ಆಯಿತು. ಯಾಕಂದರೆ ಹೋದ ಸಲ ಕಳೆದ ವರ್ಷ ಮಾರ್ಚಿ ಮೇ ಆದರೂ ಮಳೆ ಹುಯ್ಲಿಲ್ಲ, ಜೂನ್ಗೆ ಮಳೆ ಹೋಯ್ತು. ಹಂಗಾಗಿ ಕಾಳುಗಳೇನು ಹಾಕೋಕ್ಕಾಗಿರಲಿಲ್ಲ. ಈ ಸಲ ಸ್ವಲ್ಪ ನೋಡಿ ಮಾರ್ಚಿಗೆ ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಮ್ಮ ಮನೆಯವರು ಗದ್ದೆ ಹೊಲಕ್ಕೆಲ್ಲ ಕಾಳು ಜೋಳ ಮತ್ತು ಎಲ್ಲ ಹಾಕ್ಬಿಡೋಣ ಅಂದ್ಬಿಟ್ಟು ಅವರು ಗದ್ದೆ ಹತ್ರ ಹೊಲ್ದ ಹತ್ರಕ್ಕೆ ಬಂದಿದ್ದರು. ನೋಡಿ ಉಳ್ತಾ ಇದ್ದರು. ನಾನು ಹಾಗೆ ಸ್ವಲ್ಪ ಗದ್ದೆಗೆ ತಿಂಡಿ ಕೊಡೋಕ್ಕೆ ಅಂತ ಹೋದೆ ಹೊಲ್ದ ಹತ್ರ. ಹಂಗಾಗಿ ಅಲ್ಲೇ ವೀಡಿಯೋ ಮಾಡ್ಕೊಂಬಂದೆ. ನೋಡಿ ಪಕ್ಷಿಗಳಿಗೂ ಮಳೆ ಬಿದ್ದರೆ ಎಷ್ಟು ಆನಂದ ಅಂತ, ಅವಕ್ಕೆ ಭೂಮಿ ಉತ್ತರೆ ಆಹಾರ ಸಿಗುತ್ತೆ ಅನ್ನೋ ಹಾಗೆ ಅವು ನಮ್ಮ ಮನೆಯವ್ರು ರೋಟ್ರಿ ಹೊಡ್ದಂಗೆ ಹೊಡ್ದಂಗೆ ಸಣ್ಣ ಸಣ್ಣ ಹುಳಗಳನ್ನೇ ತಿಂತಾಯಿದ್ದು. ನಾನು ನೋಡ್ತಾಯಿದ್ದೆ, ಎಷ್ಟು ಸೂಕ್ಷ್ಮವಾಗಿ ಚಿಕ್ಕ ಚಿಕ್ಕದು ನಮಗೆ ಕಾಣಿಸಲ್ಲ ಅಂಥ ಹುಳಗಳನ್ನ ತಿಂತಾಯಿದ್ದು. ನೋಡಿ ನಾವೆಷ್ಟೇ ನೀರು ಹಾಯಿಸ್ಬೋದು ಬೋರ್ ನೀರಲ್ಲಿ, ಯಾವುದು ತೆಂಗು ಆಗಲಿ ಅಡಿಕೆ ಆಗಲಿ ಜೋಳ ಪ್ರತಿಯೊಂದಕ್ಕೂ ನಾವು ಎಷ್ಟು ನೀರು ಹಾಯಿಸಿದ್ರೂ ಅವಕ್ಕೆ ಹಿತ ಅನಿಸಲ್ಲ. ಮಳೆ ಎರಡೇ ದಿನಕ್ಕೊಂದ್ಸಲ ಹುಯ್ಲಿ ಎಷ್ಟು ಗಿಡಗಳಾಗಲಿ ಮರಗಳಾಗಲಿ ಹಚ್ಚ ಹಸಿರಿಂದ ತುಂಬಿರುತ್ತವೆ. ನಾವು ಒಂದು ಕಡೆಯಿಂದ ನೀರು ಹಾಯಿಸ್ಕೊಂಡು ಹೋಗ್ತಾ ಇರ್ತೀವಿ ಬೋರ್ ನೀರು, ಒಂದು ಕಡೆಯಿಂದ ಅದು ಒಣಗೋಗ್ತಾ ಇರ್ತದೆ. ಮಳೆ ಹಂಗಲ್ಲ ನೋಡಿ, ಯಾವ ಥರ ಹುಯ್ದಿದ್ದಕ್ಕೆ ಹೆಂಗೆ ಎಲ್ಲ ಎಷ್ಟು ಹಸ್ರಾಗಿದೆ. ಇನ್ನು ರೋಟ್ರಿ ಎಲ್ಲ ಹೊಡೆದಾಯ್ತು, ಕಾಳು ಮತ್ತು ಗೊಬ್ಬರ ಎಲ್ಲ ಹಾಕಿ ಹೊಡಿತಾಯಿದ್ರು. ನನ್ನ ಮಗಳು ಕೂಡ ಬಂದಿದ್ಲು ಹೊಲ್ದ ಹತ್ರಕ್ಕೆ, ನೋಡ್ತಾ ಇದ್ಲು ಎಲ್ಲನೂ, ಅಪ್ಪ ಹೆಂಗೆ ಮಾಡ್ತಾವ್ರೆ ಏನು ಅಂದ್ಕೊಂಡು ನೋಡ್ತಾ ಅವಳು ಇದು ಮಾಡ್ತಾಯಿದ್ಲು. ನೋಡಿ ಎಷ್ಟು ನೀಟಾಗೈತೆ ಇವಾಗಂತೂ, ಭೂಮಿ ತಂಪಾಗೈತೆ. ಯಪ್ಪ ಹೋಸಲ ಅಂತೂ ಮಳೆ ಇಲ್ಲದೆ ಹೋಗಿದ್ದಕ್ಕೆ ತುಂಬ ಬೇಸಿಗೆನೂ ಇತ್ತು, ಸಖತ್ತು ಸೆಕೆ ಇತ್ತು. ಈ ಸಲ ನೋಡಿ ಬೇಗ ಬೇಗ ಮಳೆ ಆಗಿದ್ದಕ್ಕೆ ರೈತರು ತುಂಬ ಖುಷಿಯಾಗಿರ್ತಾರೆ. ಬೆಳೆಯುವಂಥ ಬೆಳೆಗೂ ಒಳ್ಳೆ ರೈಟ್ ಸಿಕ್ಬಿಟ್ರೆ ಈ ಥರ ಮಳೆ ಹುಯ್ದರೆ ನಮಗೂ ಖುಷಿಯಾಗುತ್ತೆ. ಮಳೆ ಏನಾರು ಹುಯ್ಲಿಲ್ಲ ಅಂದರೆ ಬೋರ್ ನೀರಿಗೆ ನಾವು ಏನಾದರೂ ತರಕಾರಿಗಳನ್ನ ಹಾಕಿದ್ರು ಈ ಬಿಸಿಲಿಗೆ ಅವು ಸತ್ತೋಗುತ್ತೆ, ರೋಗಗಳು ಜಾಸ್ತಿ, ಔಷಧಿ ಔಷಧಿಗಳನ್ನ ಹೊಡಿಬೇಕಾಗುತ್ತೆ. ಈ ಥರ ಮಳೆ ಹುಯ್ದರೆ ಏನೂ ಇಲ್ಲ, ನಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅದಕ್ಕೆ ಹೇಳೋದು. ಮಳೆ ಹುಯ್ಬೇಕು ಅಂದರೆ ನಾವುಗಳು ಮರ ಗಿಡನ ಹೆಚ್ಚು ಬೆಳೆಸಬೇಕು. ಇನ್ನು ಗದ್ದೆ ಹತ್ರ ಉಳೋಕ್ಕೆ ಅಂತ ಹೋಗಿದ್ದರು, ಅಲ್ಲೂ ಒಂದು ನಟ್ಟೇನೋ ಕಟ್ಟಾಗ್ಬಿಟ್ಟಿತ್ತಂತೆ, ಜಾಯಿಂಟ್ ಬೋಲ್ಟು. ಹಾಗಾಗಿ ಮನೆಯಲ್ಲಿದ್ದು ಅದನ್ನು ಕೊಟ್ಟು ಕಳಿಸು ಅಂದರು. ನಮ್ಮ ಬ್ರದರ್ ಬಂದು ಇಸ್ಕೊಂಡೋಗಿ ಕೊಟ್ಟರು. ನೋಡಿ ಒಂದು ಒಂದು ಸಣ್ಣ ನಟ್ಟಿಲ್ಲದೆ ಹೋದರೂ ಗಾಡಿ ಮೂವ್ ಆಗಲ್ಲ. ಕೆಲವ್ರು ಹೇಳ್ತಾರೆ ನಿಮಗೇನು ಇಷ್ಟು ದುಡ್ಡು ಮಾಡಿದ್ರಲ್ಲ ಉಳೋಕ್ಕೆ ಅಂತ, ಡೀಸೆಲ್ ರೇಟು ನಮಗೆ ಈ ಥರ ಒಂದು ನಟ್ಟಿಲ್ಲದೆ ಹೋದರೆ ಮುಂದಕ್ಕೆ ಗಾಡಿಗಳು ಹೋಗಲ್ಲ. ರೋಟ್ರಿ ಪ್ರತಿಯೊಂದು ಬೆಲೆ ತೊಗೊಂಡವ್ರಿಗೆ ಮಾತ್ರ ಗೊತ್ತು. ನಾವು ಹೇಳ್ತೀವಿ ಬಾಯಿ ಮಾತಿಗೆ ಅವು ಇಷ್ಟಾಗ್ಬಿಡುತ್ತಾ ಅಷ್ಟಾಗ್ಬಿಡುತ್ತಾ ಅಂತ. ಆ ಕೆಲಸ ಮಾಡೋರ್ಗೆ ಮಾತ್ರ ಗೊತ್ತು ಯಾವುದ್ರದ್ದು ಎಷ್ಟೆಷ್ಟು ಖರ್ಚಿರುತ್ತೆ ಅಂತ. ಹಾಗೆ ರೈತರಿಗೆ ಪ್ರತಿಯೊಂದು ಎಲ್ಲ ಜಾಸ್ತಿ ರೈಟ್ ಮಾಡಿಬಿಟ್ರೆ ನಮಗೇನೂ ಉಳಿಯಲ್ಲ. ಡೀಸೆಲ್ ಕಡಿಮೆ ಮಾಡಬೇಕು, ಗೊಬ್ಬರ ಮತ್ತು ಪ್ರತಿಯೊಂದು. ಇನ್ನು ಭತ್ತ ಕಬ್ಬಿಗೆಲ್ಲ ಒಳ್ಳೆ ರೈಟ್ ಕೊಟ್ಟರೆ ನಮಗೂ ಒಳ್ಳೆ ಫಸಲು ಬಂದಾಗ ಒಳ್ಳೆ ಆದಾಯ ಆಗುತ್ತೆ. ಇಲ್ಲ ಅಂದರೆ ರೈತರಿಗೆ ಎಲ್ಲವೂ ನಷ್ಟ ಆಗುತ್ತೆ. ಕಷ್ಟಪಟ್ಟು ಉಳಿಸಿ ಉಳುಮೆ ಮಾಡಿ ಕಾಳೆಲ್ಲ ಬಿತ್ತಿರ್ತೀವಿ, ಕಾಳು ರೈಟೇ ಇರಲ್ಲ, ಅಥವಾ ಮಳೆ ತುಂಬ ಹುಯ್ದು ಸತ್ತೋಗಿರುತ್ತೆ. ಈ ಥರ ರೈತರಿಗೆ ಯಾವ್ದಾದ್ರು ಒಂದು ತೊಂದರೆಗಳಿದ್ದೇ ಇರುತ್ತೆ. ಹಾಗೇನೆ ಪ್ರತಿ ಸಲ ಇವರು ಭತ್ತ ಹಾಕ್ತಿದ್ರು ಬೇಸಿಗೆ ಟೈಮಲ್ಲೂ ಕೂಡ. ಈ ಸಲ ಹಾಕಲಿಲ್ಲ. ಮಳೆ ಏನಾದರೂ ಹೋದ ಸಲದ ಥರ ಮಳೆ ಹುಯ್ಲಿಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಕರೆಂಟು ಜಾಸ್ತಿ ಕೊಡಲ್ವಲ್ಲ ಮಳೆ ಟೈಮ್, ಮಳೆ ಇಲ್ಲದೆ ಹೋದರೆ ಅಂದ್ಬಿಟ್ಟು ಅದಕ್ಕೆ ಇವರು ಹಾಕಲಿಲ್ಲ. ನಾವು ನೋಡಿದ್ರೆ ಈ ಸಲ ಮಳೆ ತುಂಬ ಬೇಗನೆ ಬಂತು, ಇನ್ನೇನು ಮಾಡೋಕ್ಕಾಗುತ್ತೆ, ಹಾಗೆ ಏನೂ ಇದಿರಲಿಲ್ವಲ್ಲ, ಕಾಳೇ ಹಾಕೋಣ ಅಂದ್ಬಿಟ್ಟು ಗದ್ದೆಗೆ ಉದ್ದು, ಹೆಸರು ಮತ್ತು ತಡ್ನಿ, ಎಳ್ಳು ಹಾಕಲಿಲ್ಲ, ಎಳ್ಳೊಂದು ಹಾಕಿಲ್ಲ. ಇನ್ನು ಮಿಕ್ಕಿದ್ದು ಎಲ್ಲ ಥರ ಕಾಳನ್ನೂ ಹಾಕೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಗದ್ದೆಗೆ ಬಂದು ರೋಟ್ರಿ ಎಲ್ಲ ಹೊಡೆದ್ರು, ಕಾಳೆಲ್ಲ ಬಿತ್ತುತ್ತಾಯಿದ್ರು. ಮುಂಚೆನೇ ಬೇಗ ಬೇಗ ಹಾಕ್ಬಿಡ್ಬೇಕು, ಇನ್ನು ಅವಕ್ಕೆ ಟೈಮು ಅಂದ್ಬಿಟ್ಟು ಅವರು ಕಾಳೆಲ್ಲನೂ ನೀಟಾಗಿ ರೋಟ್ರಿ ಹೊಡೆದು ಗೊಬ್ಬರ ಎಲ್ಲ ಹಾಕಿ ಕಾಳುಗಳೆಲ್ಲ ಬಿತ್ತುತ್ತಿದ್ರು. ನೋಡೋಣ ಈ ಫಸಲು ಯಾವ ಥರ ಬರುತ್ತೆ ಮುಂದೆ ಅಂತ, ನಾವು ಅಂದ್ಕೊಂಡಂಗೆ ಬರುತ್ತಾ ಅಂತ ಅಂದ್ಕೊಂಡಿದ್ದೀವಿ.
ಅಮ್ಮನ
ನೋಡೋಣ, ಮಳೆ ಏನಾದರೂ ವಾರಕ್ಕೊಂದ್ಸಲ ಈ ಥರ ಹುಯ್ತಾನೆ ಇದ್ದರೆ ತುಂಬ ಕಾಳುಗಳು, ತುಂಬ ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ. ಇನ್ನು ಅದೆಲ್ಲ ಗದ್ದೆಗೆಲ್ಲ ಮುಗೀತು, ಹಾಕ್ಬಿಟ್ಟು ಬಂದರು. ಇನ್ನು ಸಂಜೆ ಬತ್ತಿದಂಗೆ ನೋಡಿ ನನ್ನ ಮಗ ಅಮ್ಮ ಅನ್ನಲ್ಲ ಜಾಸ್ತಿ, ಅಪ್ಪ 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 ಅಂತಾನೆ.
ಅಮ್ಮ ಅಮ್ಮನ ಅಮ್ಮ ಅಮ್ಮನ ನ ಅಮ್ಮ ಅಲ್ಲ ಅಮ್ಮ
ಅವರು ಅಪ್ಪನ ಮಕ್ಕಳೇ ಇಬ್ಬರೂ. ಅಮ್ಮ ಅಂತಲೇ ಅನ್ನಲ್ಲ ಜಾಸ್ತಿ, ಅಪ್ಪ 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 ಅಕ್ಕ ಅಂತಾನೆ.
ಅಮ್ಮ
ಅಮ್ಮ ಅಮ್ಮ ಅನ್ನು.
ನನಗಿಂತ ಜಾಸ್ತಿ ಅವ್ರ ಅಪ್ಪನ್ನೇ ಇಷ್ಟಪಡ್ತಾನೆ.
ಅಮ್ಮನ.
ನನ್ನ ಮುಂದೆ ಮಾತ್ರ ಅಮ್ಮ ಅಮ್ಮ. ಅವರು ನಾನು ಅವ್ರ ಅಪ್ಪ ಇದ್ದಾಗ ಮಾತ್ರ ಅಪ್ಪ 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 ಅಂತ ಇರ್ತಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.